ಹಲೋ ಎವ್ರಿವನ್, ಐವತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂದು ರೈಲು ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಹತ್ತು ಕಿಲೋಮೀಟರ್ ಪರ್ ಅವರ್ ಅಧಿಕವಾದಾಗ ಅಷ್ಟೇ ದೂರವನ್ನು ಕ್ರಮಿಸಲು ನಾಲ್ಕು ಗಂಟೆ ಕಡಿಮೆ ತಗೊಳ್ಳುತ್ತದೆ. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಕಂಡುಹಿಡಿಬೇಕಾಗಿರೋದು ರೈಲಿನ ಜವ ಆಗಿರೋದಕ್ಕೆ ಅದನ್ನ ಎಕ್ಸ್ ಅಂತ ತಗೊಳ್ಳೋಣ. ಸೊ ನಾಲ್ಕುನೂರ ಎಂಬತ್ತು ದೂರವನ್ನ ಕ್ರಮಿಸೋದಕ್ಕೆ ಅದು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಜವದಲ್ಲಿ ಸಾಗ್ತಾ ಇದೆ. ಹಾಗಿದ್ರೆ ನಾವು ಜವವನ್ನ ದೂರ ಬೈ ಸಮಯ, ತಗಲುವ ಸಮಯ ಅಂತ ತಗೊಳ್ಬಹುದು. ಹಾಗಾಗಿ ನಮ್ಗಿಲ್ಲಿ ಸಮಯ ಗೊತ್ತಿಲ್ಲ, ಹಾಗಾಗಿ ಇದನ್ನ ಸಮಯಕ್ಕೆ ಬರ್ಕೊಂಡ್ರೆ ಸಮಯ ಸಮ ದೂರ ಬೈ ಜವ ಆಗತ್ತೆ. ದೂರ ಎಷ್ಟು ಅಂತ ಕೊಟ್ಟಿದ್ದಾರೆ, ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಆ ನಾಲ್ಕುನೂರ ಎಂಬತ್ತು ಕ್ರಮಿಸೋದಿಕ್ಕೆ ಅದರ ಒಂದು ಜವ ಏನಿದೆ ಅದು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿದೆ. ಅದೇ ಆ ಒಂದು ಟ್ರೈನ್ ಹತ್ತು ಕಿಲೋಮೀಟರ್ ಜಾಸ್ತಿ ಜವದಲ್ಲಿ ಚಲಿಸಿದ್ರೆ ಆಗ ಏನಾಗತ್ತೆ, ತಗಲುವಂತಹ ಸಮಯ ದೂರ ಬೈ ಜವ ಆಗಿರತ್ತೆ. ಅದು ಎಷ್ಟಾಗಿರತ್ತೆ, ಕ್ರಮಿಸುವಂತಹ ದೂರ ಸೇಮ್ ಇರತ್ತೆ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್. ಆದ್ರೆ ಅಲ್ಲಿ ಏನಾಗ್ತಾ ಇದೆ, ಹತ್ತು ಕಿಲೋಮೀಟರ್ ಪರ್ ಅವರ್ ಜಾಸ್ತಿ ಜವದೊಂದಿಗೆ ಚಲಿಸ್ತಾ ಇದೆ. ಆಗ ಅದಕ್ಕೆ ಏನಾಗತ್ತೆ, ಆ ಸ್ಪೀಡಿನಲ್ಲಿ ಹೋದ್ರೆ, ಅಷ್ಟು ಜವದಲ್ಲಿ ಹೋದ್ರೆ ಅದಕ್ಕೆ ನಾಲ್ಕು ಗಂಟೆ ಕಡಿಮೆ ತಗೊಳ್ತಾ ಇದೆ. ಹಾಗಾಗಿ ಇದಕ್ಕೆ ಎಷ್ಟು ಸಮಯ ಬೇಕಾಗಿತ್ತೋ ಅದಕ್ಕಿಂತ ನಾಲ್ಕು ಗಂಟೆ ಕಡಿಮೆ ತಗೊಳ್ತಾ ಇದೆ. ಹಾಗಾಗಿ ನಾವಿದನ್ನ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ ಹತ್ತು ಸಮ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಮೈನಸ್ ನಾಲ್ಕು ಅಂತ ಬರಿಬಹುದು. ಈಗ ಇಲ್ಲಿ ಲಸ ಅವನ್ನ ತಗೊಂಡ್ರೆ ನಾಲ್ಕುನೂರ ಎಂಬತ್ತು ಮೈನಸ್ ನಾಲ್ಕು ಎಕ್ಸ್ ಡಿವೈಡೆಡ್ ಬೈ ಎಕ್ಸ್ ಸಮ ನಾಲ್ಕುನೂರ ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ ಹತ್ತು ಅಂತ ಆಗತ್ತೆ. ಈಗ ಓರೆ ಗುಣಾಕಾರವನ್ನ ಮಾಡಿದಾಗ ನಾಲ್ಕುನೂರ ಎಂಬತ್ತು ಎಕ್ಸ್ ಸಮ ನಾಲ್ಕುನೂರ ಎಂಬತ್ತು ಮೈನಸ್ ನಾಲ್ಕು ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ ಹತ್ತು ಅಂತ ಆಗತ್ತೆ. ಈಗ ಇಲ್ಲಿ ಪದಗಳನ್ನ ಬಿಡಿಸಿದ್ರೆ ನಾಲ್ಕುನೂರ ಎಂಬತ್ತು ಗುಣಿಸು ಎಕ್ಸ್ ಪ್ಲಸ್ ಹತ್ತು ಮೈನಸ್ ನಾಲ್ಕು ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ ಹತ್ತು ಅಂತ ಆಗತ್ತೆ. ಸೊ ಇದು ನಾಲ್ಕುನೂರ ಎಂಬತ್ತು ಎಕ್ಸ್ ಪ್ಲಸ್ ನಾಲ್ಕುನೂರ ಎಂಬತ್ತು ಇಂಟು ಹತ್ತು ನಾಲ್ಕು ಸಾವಿರದ ಎಂಟುನೂರು ಅಂತ ಆಗತ್ತೆ. ಮೈನಸ್ ನಾಲ್ಕು ಎಕ್ಸ್ ಗುಣಿಸು ಎಕ್ಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗತ್ತೆ. ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಹತ್ತು ನಲವತ್ತು ಮೈನಸ್ ನಲವತ್ತು ಎಕ್ಸ್ ಅಂತ ಆಗತ್ತೆ. ಸೊ ನಾಲ್ಕುನೂರ ಎಂಬತ್ತು ಎಕ್ಸ್ ಸಮ ಇಷ್ಟು ಅಂತ ಆದ್ರೆ ನಾವು ಇದನ್ನ ಕ್ಯಾನ್ಸಲ್ ಮಾಡ್ಬೋದು. ಸೊ ಸೊನ್ನೆ ಸಮ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಲವತ್ತು ಎಕ್ಸ್ ಪ್ಲಸ್ ನಾಲ್ಕು ಸಾವಿರದ ಎಂಟುನೂರು ಸಮ ಸೊನ್ನೆ ಅಂತ ಬರಿಬಹುದು. ಇದನ್ನ ಆ ಕಡೆ ಈ ಕಡೆ ಮಾಡಿ ನಾಲ್ಕನ್ನ ಸಾಮಾನ್ಯ ತಗೊಂಡ್ರೆ, ಮೈನಸ್ ನಾಲ್ಕನ್ನ ಸಾಮಾನ್ಯ ತಗೊಂಡ್ರೆ ಒಳಗಡೆಗೆ ಉಳಿಯೋದು ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಮೈನಸ್ ಸಾವಿರದ ಎರಡ್ನೂರು ಸಮ ಸೊನ್ನೆ ಅಂತ ಉಳಿಯುತ್ತೆ. ಸೊ ನಮ್ಗೆ ಸಿಗುವಂತಹ ವರ್ಗ ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಮೈನಸ್ ಸಾವಿರದ ಎರಡ್ನೂರು ಸಮ ಸೊನ್ನೆ ಅಂತ ಸಿಕ್ಕಿರೋದು. ಸೊ ಇದನ್ನೀಗ ನಾವು ಮಧ್ಯಪದ ವಿಭಜನೆ ಮಾಡಬೇಕು. ಹಾಗಾಗಿ ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಎಕ್ಸ್ ಮೈನಸ್ ಮೂವತ್ತು ಎಕ್ಸ್ ಅಂತ ತಗೊಂಡ್ರೆ ನಲವತ್ತು ಮತ್ತೆ ಮೂವತ್ತರ ಗುಣಲಬ್ಧ ಸಾವಿರದ ಎರಡ್ನೂರು ಆಗತ್ತೆ. ಹಾಗೆ ಇವುಗಳ ಮೊತ್ತ ಪ್ಲಸ್ ಹತ್ತು ಸಿಗತ್ತೆ. ಸೊ ಈ ರೀತಿಯಾಗಿ ನಾವು ವಿಭಜನೆಯನ್ನ ಮಾಡ್ಕೊಂಡ್ರೆ ಎಕ್ಸ್ ಸಾಮಾನ್ಯ ಪದ ತಗೊಂಡ್ರೆ ಬ್ರೆಕೆಟ್ ಒಳಗಡೆಗೆ ಎಕ್ಸ್ ಪ್ಲಸ್ ನಲವತ್ತು ಉಳ್ಕೊಳ್ಳುತ್ತೆ, ಮೈನಸ್ ಮೂವತ್ತು ಸಾಮಾನ್ಯ ತಗೊಂಡ್ರೆ ಎಕ್ಸ್ ಪ್ಲಸ್ ನಲವತ್ತು ಬ್ರೆಕೆಟ್ ಒಳಗಡೆಗೆ ಉಳ್ಕೊಳ್ಳುತ್ತೆ. ಸೊ ಎಕ್ಸ್ ಮೈನಸ್ ಮೂವತ್ತು ಹಾಗೆ ಎಕ್ಸ್ ಪ್ಲಸ್ ನಲವತ್ತು ಅಪವರ್ತನಗಳಾಗಿದೆ. ಎಲ್ಲದನ್ನು ಸಹ ನಾವು ಸೊನ್ನೆಗೆ ಸಮೀಕರಿಸುವ ಮೂಲಕ ಎಕ್ಸ್ ನ ಬೆಲೆ ಮೂವತ್ತು ಮತ್ತೆ ಎಕ್ಸ್ ಬೆಲೆ ಮೈನಸ್ ನಲವತ್ತು ಅಂತ ಸಿಗತ್ತೆ. ಇಲ್ಲಿ ಎಕ್ಸ್ ಅನ್ನೋದು ಜವ ಆಗಿರೋದಕ್ಕೆ ಅದು ಋಣ ಪೂರ್ಣಾಂಕ ನಾವು ತಗೊಳ್ಬಾರ್ದು. ಹಾಗಾಗಿ ಎಕ್ಸ್ ನ ಬೆಲೆ ಮೂವತ್ತು ಅನ್ನೋದನ್ನ ನಾವಿಲ್ಲಿ ಲೆಕ್ಕಕ್ಕೆ ತಗೊಳ್ಬೇಕಾಗತ್ತೆ. ಮೂವತ್ತು ಕಿಲೋಮೀಟರ್ ಪರ್ ಅವರ್ ಈ ಸ್ಪೀಡ್ ಅಲ್ಲಿ ಟ್ರೈನ್ ಚಲಿಸ್ತಾ ಇದೆ ಅನ್ನೋದನ್ನ ನಾವು ನೋಡ್ಕೋಬಹುದು.